ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಪರಸುವಣ್ಣ
ಹೋಗಿ ಹೋಗಿ
ಲಕ್ಷ್ಮಣ ಹಾ
ಯಾವ ಅಪ್ಪಟ್ಟ ಅಭಿಮಾನಿ ಅಣ್ಣಂದಿರಾಗಿರ್ತಕ್ಕಂಥವ್ರು ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ
ಅಣ್ಣ ನೀರು ತುಂಬ್ಕೊತನ
ಹೌದು.
ಆ ನಮ್ಮ ತಿಗಡಿಯ ಮುಸುಗುಪ್ಪಿಯ ನಮ್ಮ ಲಕ್ಷ್ಮಣಣ್ಣವರಾಗಿರ್ತಕ್ಕಂಥವ್ರು ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟ ರಾಮಲಿಂಗ ಬೀರಲಿಂಗ ಮೋಕ್ಷ ರೇವಣ ಸಿದ್ಧ ಪರಮದೇವರ ಆಯುಷ್ಯ
ಹಾ ಹೌದು. ಹಾ
ಯಾರವ್ರ?
ಅವರಿಗೆ ಸೌಭಾಗ್ಯ ಕೊಟ್ಟು ಕಾಪಾಡಲಿಕ್ಕೆ ನಾನು ಮಾತೇ ಬೇಡಿಕೊಳ್ತಾ ಅವ್ರು ಮಾಡಿರ್ತಕ್ಕಂಥ ಸನ್ಮಾನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತೀನಿ.
ಹೌದು. ಹೌದು ಹೌದ್ರಿ.
ಅದಕ್ಕೆ ವಿಷಯ ತಂದು ಎಲ್ಲಿಗಿಟ್ಟಾರ ಏನ್ ಮಾತಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಇನ್ನ ತನಕ ಏನ್ ಹಾಡ್ರಪ್ಪ ಅಂತ ಕೇಳಿದ್ರ, ಶೂನ್ಯದೊಳಗೆ ನಮ್ಮ ಮಹಾಮಾತೆ ದೇವಿ ಇದ್ದಳಂತ ಹೇಳಿದ್ರು.
ಏನೇನ್ ಮಾಡ್ಯಾರ ಆಯ? ಏನ್ ಮಾಡ್ರು
ಏನ್ ಚಪ್ಪಲ್
ಹಾ
ಯಾವ ಶೂನ್ಯದೊಳಗೆ ದೇವಿ ಇದ್ದಳಂತ ಕೇಳಿ
ಮರ ಇವ
ಹೇಳಿದಪ್ಪ.
ಗುರುಗಳು ಅದನ್ನ ಬಿಟ್ಟು ಬೇರೆ ಮಾತಾಡ್ತಾರ, ನನಗೆ ಹೇಳ್ತಾರ ಅವರು.
ಮತ್ತೇನ್ ತಗಾರಕ್ಕೆ ದೊಡ್ಡ ನಂಗೆ ಹಾಕೊಂಡ
ಗಪ್ಪು ಏ ಯಾಕೆ ಆಯಿಗ ನಿನಗ ಬಹಳ ಪ್ರೀತನ?
ನಿನ್ನ ಮೂಗ್ ಕೊಯ್ಲಿ. ಓ ಅಕ್ಕಿ ಮ್ಯಾಲ ಬಾಳ ಪ್ರೀತಿ ಆಕಿ ಯಾರು ಅಂದ್ರೆ ಇಂಗ್ಲೀಷ್ ತಿಳಿಯುವಂತ.
ಹೌದಿಲ್ಲ?
ಹಾ
ಅದಕ್ಕೆ ಬರ್ಸೋಣ, ಯಾಕಂದ್ರೆ ಕಾಮಿಡಿ ಮಾಡುವಂತ ಟೈಮ್ ಇದಲ್ಲ.
ಹಾ ಹಾ
ಆಗಲೇ ಗುರುಗಳು ಹೇಳ್ಬಿಟ್ಟಾರ, ಯಾಕಂದ್ರ ಕಡೆ ಡಾಲ್ನ ಹಾಡ್ಕಿಪ್ಪ ಅಂತಂದ್ರ ದನಗಳಿಗೆ ಏನ್ ಬೇಕು ಮುಸುರಿ ಒಗೆದು ಬಾಯಿ ಏನು ಬಾಜಾಲಿಗೆ ಹಾಕಿಬಿಡೋದು.
ಹಾ ಹಾ ಬಾಜಾರಿಗೆ ಹಾಕ್ಬಿಡುದು. ಬಾಜಾರಿಗೆ ಹಾಕಿ ಹೆಂಗ್ತದ ಎಮ್ಮೆ ಬೇಡ, ನೀನ್ ಹಿಂಡು ಮಾತು ಉಪವಾಸ ಅಂತಂದ್ರ ಅರ್ಧ ಕಿಲೋ ಕಡಿಮೆ
ಹೌದಲ್ಲ?
ಉಪವಾಸ ಬಾರದಲ್ಲ
ಹಿಂಡುವತ್ತಿ.
ಅದಕ್ಕ
ಅಲ್ರಿ
ಹಾ
ಎಲ್ಲಿ ಯಾಕಂತ ಕೇಳಿದ್ರ,
ಹೇಳ್ತೈತಿ.
ಹೌದು
ನಾರಾಯಣ ಶಕ್ತಿ ಅನ್ನತಕ್ಕಂಥ ದೇವಿ ಇದ್ರು. ಆ ನಾರಾಯಣ ಶಕ್ತಿ ಇದ್ರ ಜಗತ್ತೈತಿ, ಆ ನಾರಾಯಣ ಶಕ್ತಿ ಇಲ್ಲದಿದ್ರ ಈ ಜಗತ್ತೆಲ್ಲ ಆತ ಹಾಡ್ರು.
ಹೌದು. ಹಾ ಹೌದು ಹೇಳಪ್ಪ.
ಹೌದಲ್ಲ?
ಹಾ
ನೋಡ್ರಿ, ಪ್ರಥಮಕ್ಕೆ ಬಂದ ಪ್ರಕೃತಿನ ನೆನ್ನದ್ರಿ,
ಹಾ ಊಟ ಮಾಡಕಪ್ಪ ಪಡೆ ಹಾಡಿ.
ನೆನದಾರ.
ಎರಡನೇ ಪಾಳಕ್ಕೆ ಬಂದ ಏನ್ ತಂದ್ರು ಮಹಾಮಾತೆನಂದ್ರ, ಈಗ ತಗೊಂಡು ಬಂದರು ನಾರಾಯಣ ಶಕ್ತಿ ಅತ್ತ.
ಹೌದು. ಎಷ್ಟು ಮಂದಿ ಅದಾರ?
ಎಷ್ಟು ಮಂದಿ ಅವಾಗ ಅದಾರ ನಾ ಕೇಳ್ತನ.
ಹಾ ಹಿಂದಿಡ ಎಲ್ಲಿ
ಹಿಂಗ್ಯಾಕ್ ಮಾಡ್ತೀರಿ?
ಹೌದಲ್ಲ?
ಅದು
ಯಾರು ಒಬ್ರು ಇರ್ತಾರ ನೋಡ, ಅವರಿಂದ ವಂಶ ಬೆಳೆದಿರ್ಬೇಕು.
ಹಾ ಚಾಲನೆ ಆಗಿರ್ಬೇಕ.
ಅದನ್ನೆಲ್ಲ ಬಿಟ್ಟಾರೆ ಮಹಾಮಾತ್ಯದಿಂದ ನಾರಾಯಣ ಶಕ್ತಿ ಹುಟ್ಟಾರೆ ಹಂಗಾರ.
ನಾನೇ ಶಕ್ತಿ ಹುಟ್ಟ್ಯಾಳು ಆಯ
ನಾರಾಯಣ ಶಕ್ತಿ ತಂದು ಇಡ್ಬೇಕಾದ್ರೆ ನೀವು ಏನ್ ಕಾರಣದಿಂದ ಇಡತ್ತೀರಿ?
ಹೆಸರು ಸಮಾಜ ಇಡತ್ತಾರೆ.
ಎತ್ತರ ಸಂಬಂಧ ನಾರಾಯಣ ಶಕ್ತಿ ಇಡ್ಲಾಕತ್ತೀರಿ?
ಹಾ
ಹಿಂಗ್ಯಾಕ್ ಮಾಡ್ತಾರ ಕೇಳವ್ರ, ಹಿಂಗ್ಯಾಕ್ ಮಾಡ್ತಾರ ಕೇಳವ್ರ.
ಹೌದಲ್ಲ? ಅದಕ್ಕೆ ಪುರಾಣ ಬರ್ದಿಟ್ಟಾರ, ನಾರಾಯಣಿ ಅಂದ್ರೆ ಪ್ರಕೃತಿ, ಪ್ರಕೃತಿ ಅಂದ್ರೆ ನಾರಾಯಣಿ, ನಾರಾಯಣಿ ಮೊಟ್ಟ ಮೊದಲು ಹುಟ್ಟಿದ್ದು ಪರಮಾತ್ಮಗ.
ಏನಂತೀಯಪ್ಪ? ಹೌದು, ನಮ್ಮ ಅಪ್ಪನಿದ್ರೆ ಹುಟ್ಟ್ಯಾಳ ನಿಮ್ಮವ್ವ.
ನಿಮ್ಮ ಅವ್ವ ಹುಟ್ಟಬೇಕಾರ ನಮ್ಮ ಅಪ್ಪನಿಂದ ಹುಟ್ಟಿ ಬಂದಾಳ.
ಹಾ
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಪರಶುವಣ್ಣ,
ಇದು ಡಾಲ್ ಹಾಕಿ ಬಿಡಿಸ್ ಮಾಡ್ತಾರಪ್ಪ. ಹಾ ಹೌದು.
ಅದಕ್ಕ ಏನನ್ನತ್ತಾರಪ್ಪ ಅಂತ ಕೇಳಿದ್ರ ಪರಶುವಣ್ಣ, ನೀವೊಂದು ಮಾತಂದಿದ್ದಿ, ಅವ್ರ ಅಂಗಿ ನೋಡುವ ಅಂದ ಕಾಲಕ್ಕೆ ಒಂದು ಮಾತು ಹೇಳಿದ್ರು ಸಿದ್ದರಾಮ ಗುರುಗಳು.
ಹೇಳಿಪ್ಪ. ಏನಂತ? ಏನ್ ಹೇಳುವ?
ಏ ಮ್ಯಾಲಿಂದ ನೋಡ್ಬೇಡ್ರಿ, ಯಾಕಂದ್ರೆ ಮ್ಯಾಲಿಂದ ನೋಡ್ರಿ ಯಾರು ಉದ್ಧಾರ ಆಗಿಲ್ಲ, ಒಳಗಿಂದ ನೋಡ್ರಿ ಅಂದ್ರ ಅವ್ರ ಸಿದ್ದರಾಮ ಮಾಸ್ತರ್ ನಾ ಕೇಳ್ತಾನ, ಮ್ಯಾಲಿಂದ ಯಾರ್ದ ಮತ್ತೆ ಒಳಗಿಂದ ಯಾರ್ದ?
ಹಾ ಒಳಗಿದ್ರು ನೋಡಂತ. ಏನಂತ? ಅದ್ರ ಬೇರೆ ಐತೇನ?
ಒಳಗಿಂದ ಬೇರೆ ಐತ್ರಿ ಕೇಳ.
ಏ ಒಳಗ ಏ ಒಳಗಿದ್ದಾವ ನಮ್ಮವ, ಒಳಗಿದ್ದಾವ ನಮ್ಮವ.
ಏ ಇಲ್ಲಿ ಕೇಳ, ಇಲ್ಲಿ ಕೇಳ, ಮ್ಯಾಲಿಂದ ನೋಡ್ಬೇಡ್ರಿ ಒಳಗಿಂದ ನೋಡ್ರಿ ಅಂದ್ರ ಒಳಗಿರವ ನಾ ಹೊರಗಿರಕಿನಿ.
ಹಾ ಹೌದು, ಒಳಗೊಬ್ಬ ಮಾವದಾನ ಎಚ್ಚರದ ಮಾತಾಡ ನಾನು ಮುದುಕಿ
ಏ ಗೊಪ್ಪ ಹೊಟ್ಟೆ ತ್ರಾಸ ಮಾಡ್ಕೊಳತಿ ಹೌದಲ್ಲ?
ನೀನು ಕುಂದ್ರಸಿನಿ.
ಯಾಕೆ ಕೇಳು, ಶರೀರ ಅಂತಕ್ಕಂಥ ನೋಡ್ಬೇಡ್ರಿ ಅಂತ ಹೇಳ್ರವ್ರು.
ಹುಡುಗಿ ಹೌದು.
ಶರೀರ ಇವತ್ತು ರೂಪ ಲಾವಣ್ಯ ಇರುವುದು ಎದಕ್ಕ? ಶರೀರಕ್ಕೆ ಐತಿ.
ಹಾ,
ಆದ್ರೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಮಾಡ್ಬೇಕಾದ್ರೆ ಒಳಗೆ ಆತ್ಮೇನೋ ಪರಮಾತ್ಮ ಬೇಕಾ?
ಒಳಗೆ ಡ್ರೈವರ್ ನಾನು.
ಆತ್ಮೇನೋ ಪರಮಾತ್ಮ ರೂಪ ತೊಟ್ಟ ನಮ್ಮ ಅಪ್ಪ, ಮತ್ತೆ ನಿಮ್ಮವ್ವ ಶರೀರ ರೂಪ ತೊಟ್ಟ ಅಂದ್ರೆ ಅದನ್ನೇ ನಂಬ್ಯಾಡ್ರತಿ.
ಹಾ, ಅದನ್ನ ನಂಬೇಡ ಅಂತ ಹೇಳ್ತಾರ ಮತ್ತ.
ಮತ್ತೆ ಹೆಣ್ಣು ಬೆಳ್ಸಾಕ್ ಬಂದಿರಿ, ಏನ್ ಕಡಿಮೆ ಮಾಡಕ್ ಬಂದಿರಿ ನೀವ?
ಏನ್ ಮಾತಾಡಕ್ ಬರ್ತದೆ ಅಂತ ಯಾವ್ದು ಓಡಾಡ್ದಂತೆ
ಹೌದಲ್ಲ? ಯಾಕೆ ಕೇಳ ಪರಶುವನ, ಈ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ ಅನ್ನತಕ್ಕಂಥ ಹರಿ ಷಡ್ಗುಣಗಳು ಇವು ಎದಕ್ಕದವಪ್ಪ ಅಂತ ಕೇಳಿದ್ರೆ ಶರೀರಕ್ಕದವ.
ಹೇಳಪ್ಪ. ಹೌದು. ಹಾ,
ಆತ್ಮ ಎನ್ನ ಪರಮಾತ್ಮದ ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ, ಹಿಗ್ಗಂಗಿಲ್ಲ, ಕೊಗ್ಗಂಗಿಲ್ಲ.
ಹೌದು,
ನೋಡ್ತಾರಂದ್ರೆ ಕಣ್ಣಿಗೆ ಕಾಣಿನ ಕಾಣಂಗಿಲ್ಲ, ಹಿಡ್ಕೊತಾವ ಕೈಗೆ ಸಿಗಂಗಿಲ್ಲ.
ಸಿಗುದಿಲ್ಲ.
ಬೆಂಕಿ ಒಳಗೆ ಇಟ್ರ ಸುಡಂಗಿಲ್ಲ, ನೀರ್ನಾಗ ಇಟ್ರ ಕರಗುದಿಲ್ಲ, ಗಾಳಿ ಒಳಗಿಟ್ರ ಹಾರುದಿಲ್ಲ.
ಹೌದು, ಯಾರು
ಯಾವತ್ತು ನನ್ನ ಆತ್ಮಕ್ಕೆ ಹೊಟ್ಟೆ ಏನಪ್ಪಾ ಅಂತ ಕೇಳಿದ್ರೆ ಸಾವಿಲ್ಲ.
ಕಟ್ಟಿ
ನಿನ್ನ ಶರೀರಕ್ಕೆ ಸಾವೈತಿ, ಆದ್ರೆ ನನ್ನ ಆತ್ಮಕ್ಕೆ ಹೊಟ್ಟೆ ಸಾವಿಲ್ಲ.
ಸಾವಿಲ್ಲಪ್ಪ.
ಯಾವ್ದ ಸಾವು ಇರ್ಲಾರ್ದ ಐತಿ ಆದ್ ಇವತ್ತಿನ ದಿವಸ ಗಂಡ ಐತಿ.
ಹಾ, ಹೌದು.
ಯಾವ್ದು ಸತ್ತೈತಿ ನೋಡು, ಆದ್ ಇವತ್ತಿನ ದಿವಸ ಹೆಣ್ಣೈತಿ.
ಹಾ, ಹೌದು.
ನಿಂದು ಹೋಗ್ಲಿ ಅಂದ್ರ ಅವ್ರ ಮಾಯಿಕ್ ಎಲ್ಲಾ ಕಡೆ.
ಹಾಕಿ
ಹೌದಲ್ಲ?
ಹಾ, ಏನಪ್ಪ?
ಅದಕ್ಕೆ ಪರಶುವನ ಯಾಕಪ್ಪ ಅಂತ ಕೇಳಿದ್ರ ಹೊರಜೋಳ ಹಾಡುವಂತ ಕೆಲವರು ಹೇಳ್ತಾರ, ಹೊರಗಿಂದ ನಂಬ್ಯಾಡ್ರಿ, ಒಳಗಿಂದ ನಂಬಿರ್ತೇವೆ.
ಹಾ ಹಾ,
ಒಳಗಿಂದ ನಂಬುವಂತದ್ದು ಇದು ನಂದೈತಿ, ನಂಬಬಾರಂತ ಯಾವ್ದು ಹೇಳಕತ್ತೀರ ಅದು ನಿಮ್ಮದ ಐತಿ.
ಹಂಗತ್ತಿ. ಹಾ, ಹೌದು
ಹೌದಲ್ಲ? ಅದಕ್ಕೆ ಬಾಳ ಹಾಡುದು ಬೇಡ. ಈ ಭೂಮಿ ಮೇಲೆ ಇರ್ತಕ್ಕಂತ ಏನಪ್ಪಾ ಅಂತ ಏಳು ವಾರಗಳು ನಮ್ಮಪ್ಪನಿಂದ ಹುಟ್ಟ್ಯಾವ.
ಹೌದು. ಹಾ ಹೌದು.
ವರ್ಷ ಹುಟ್ಟಿಸಿದವ ನಮ್ಮಪ್ಪ, ಕಾಲ ಹುಟ್ಟಿಸಿದವ ನಮ್ಮಪ್ಪ, ತಿಥಿ ಹುಟ್ಟಿಸಿದವ ನಮ್ಮಪ್ಪ.
ಹಾ,
ಏನಪ್ಪಾ ಅಂತ ಕೇಳಿದ್ರ ಈ ಭೂಮಿ ಮ್ಯಾಲ ದಶ ದಿಕ್ಕದ ಹತ್ತು ದಿಕ್ಕದಾವ.
ಅದಾವ.
ಹತ್ತು ದಿಕ್ಕಗಳನ್ನು ಹುಟ್ಟಿಸಿದವ ನಮ್ಮಪ್ಪ, ನಾಲ್ಕು ಕಾಲ ಹುಟ್ಟಿಸಿದವ ನಮ್ಮಪ್ಪ.
ಹೌದು.
ಸೂರ್ಯ ಹಗಲು ರಾತ್ರಿ ಅಂತಕ್ಕಂಥ ಅವತಾರ ತೊಟ್ಟವ, ಹಗಲಿ ಆದವ ಸೂರ್ಯದೇವ, ರಾತ್ರಿ ಆದವ ಚಂದ್ರದೇವ.
ಹಾ,
ಇವೆಲ್ಲ ಅವತಾರ ಯಾರು ಪಾತಕ ನಮ್ಮ ಅಪ್ಪನು.
ಮತ್ತೆ ಏನೈತಿ?
ಇವೆಲ್ಲ ಹುಟ್ಟಬೇಕಾದ್ರೆ ನಮ್ಮ ಅಪ್ಪನಿಂದ ಹುಟ್ಟ್ಯಾವ.
ಹಾ, ರಾತ್ರಿ ಯಾರು ಬರ್ತಾರೋ, ಹಗಲಿ ಯಾರು ಬರ್ತಾರ, ನಿಮ್ಮ ಅವ್ವ ಯಾರು ಬರ್ತಾರ?
ಮತ್ ನಿಮ್ಮಿಂದ ಏನ್ ಹುಟ್ಟ್ಯಾವು? ಅವರು ಗಂಗವ್ವ ಮಲ್ಲವ್ವ ಬರ್ತಿರ್ಬೇಕಲ್ಲ ಇಬ್ರ
ಈಗ ನಮ್ಮ ಅಪ್ಪದಾನತ್ತ ಬುಕ್ ಹುಡ್ಕ್ಯಾಡ್ತಾಳೆ ಕುತ್ಕೊಂಡ, ಇಲ್ಲ ಅಂದ್ರೆ ಲಾಟ ಹಚ್ಕೊಂಡು ಹುಡ್ಕ್ಯಾಡ್ತಿದ್ಯಾ ನಾನು ಮುದುಕಿ.
ಬ್ಯಾಟ್ರಿ ಹಚ್ಕಂದ. ಹೌದಲ್ಲ?
ಹಾ, ಹೌದು
ಅದಕ್ಕ ಯಾಕಂತ ಕೇಳಿದ್ರೆ ಗಂಡು ಅನ್ನತಕ್ಕಂಥ ಜಗತ್ತಿನೊಳಗೆ ಹೆಚ್ಚೈತಿ ಅಂತಕ್ಕಂಥ ಮಾತು ಹೇಳಿ ನಾವ್ ಒಂದು ಮಾತು ಹೇಳಿ ಪರಸೋಣ.
ಹೌದು. ಹಾ, ಏನಪ್ಪ?
ಒಂದು ಹೋರ ಹತ್ತು ಹಾಕಲಿ ಸಮಾನ ನಾನು ಯಾಕೋ ಗುರುಗಳು ಸಿಟ್ಟು ಬರೈತಿ.
ಹಾ, ಹೋಗಿ ಅಂದ್ಕೊಂಡ ಅದಕ್ಕ ನೀನು ಕುದುರೆ ತಗೋರಪ್ಪ.
ಗಪ್ಪ ಕುದುರೆ ಏನ್ ಮಾಡವ?
ಕುದುರೆ ಬಾಡ ಮತ್ತ ಹಚ್ಕೊಂಡ್ ಸ್ಪೀಡ್ ಹೋಗತಿ.
ಹೌದಲ್ಲ?
ಹಾ
ಯಾಕಂದ್ರೆ ಒಂದು ಹೋರ ಹತ್ತು ಹಾಕಲಿ ಸಮ ಅಂದ್ಕೂಲೆ ಅವ್ರು ಹೇಳ್ತಾರ ಶ್ರಾವಣ ಮಾಸ ಐತಿ, ಯಾಕಂದ್ರೆ ಗದ್ದಲಕ್ಕೆ ಬಿದ್ದು ಕೆಟ್ಟದ ಮಾತಾಡಬೇಡ ಅಂದ್ರ ಅವ್ರು.
ಹಾ, ಏನಂತ? ಹೋರಿ ಅಂದ್ರೆ ಕೆಟ್ಟನಲ್ಲ.
ಹೋರಿ ಅಂದ್ರೆ ಕೆಟ್ಟದನ್ನ ಬ್ಯಾಡ್ರಿ.
ಹಾ
ಯಾಕಂತ ಕೇಳಿದ್ರೆ ವರ್ಷಕ್ಕೆ ಬರ್ತಕ್ಕಂತ ಹನ್ನೆರಡು ತಿಂಗಳದಾವ.
ಹಾ, ಅದಾವಪ್ಪ.
ಹನ್ನೆರಡು ತಿಂಗಳದೊಳಗೆ ಏನಪ್ಪಾ ಅಂತ ಕೇಳಿದ್ರ ಒಂದೊಂದ್ ಏನಪ್ಪಾ ಅಂತ ಕೇಳಿದ್ರೆ ಹುಣ್ಣಿ ಅಂತಕ್ಕಂಥದ್ದು ಬರ್ತಾವ, ಒಂದೊಂದು ಮಾಸ ಅಂತಕ್ಕಂಥದ್ದು ಬರ್ತಾವ.
ಹಾ, ಹೌದು, ಬರ್ತಾವ.
ಆ ಹನ್ನೆರಡು ತಿಂಗಳದೊಳಗೆ ಯಾವಪ್ಪ ಅಂತ ಕೇಳಿದ್ರ ಕಾರ ಹುಣ್ಣಿಮೆ ಅಂತಕ್ಕಂಥದ್ದು ಯಾರಿಗಪ್ಪ ಅಂತ ಕೇಳಿದ್ರ ನಮ್ಮ ಬಸವಣ್ಣಗನೇ ಸೀಮಿತವಾಗಿರ್ತಕ್ಕಂಥ ಹಬ್ಬ ಐತಿ.
ಹಾ ಹಾ, ಉಳ್ದೈತಿ ಚಾರ್ಜ.
ಉಳದೈತಿ ಚಾರ್ಜ ಯಾರಿಗೆ ಇದು ಹೋರಿಗೆ ಎತ್ತಿಗೆ ಉಳದೈತಿ.
ಹಾ, ಹೋರಿ ಉಳ್ದೈತಿ ಮುದುಕಿಗೆ ತಿಳಿಸಿ ಹೇಳಕ್ಕೆ ಒತ್ತಿ ಒತ್ತಿ.
ಹೌದಲ್ಲ?
ಹಾ
ಇವತ್ತು ಆಕಳ ಹೆಚ್ಚು ಮಾಡ್ಲಕ್ಕ ಬಂದಿರಿ, ನಿಮ್ಮ ಆಕಳದಿಂದ ಜಗತ್ತಿನ್ಯಾಗ ಏನು ಉಳ್ದೈತಿ?
ಹಾ,
ಒಂದ್ ಪ್ರಶ್ನೆ ಕೇಳ್ತಾನೆ ನಿಮ್ಮನ್ನ.
ಏನಂತ?
ಏನಪ್ಪಾ ಅಂತ ಕೇಳಿದ್ರೆ ಒಂದು ಕೆಲವೊಂದ್ ಮಂದಿಗೆ ಹೊಸ ವಿಷಯ ಆಗೈತಿ.
ಹಾ,
ಹೊಸ ವಿಷಯ ತಿಳ್ಕೊಬೇಡ್ರಿ, ಎಲ್ಲ ಹಳೆಯ ವಿಷಯ ಇದಾವ.
ಹಳಿದಾಕರಿ ಈಕೆ ಹೊಸಾದ ಈಗ.
ಅಯ್ಯ ತಿಳಿಯಾರ ತಿಳಿತೈತಿ, ಹೌದಿಲ್ಲ?
ಹಾ ಹೌದು.
ಹೆಂಗಪ್ಪ ಅಂತಂದ್ರ ಇವತ್ತು ನೋಡ್ರಿ, ಲಕ್ಷ್ಮಿ ಅಂದ್ರ ಇವತ್ತು ಆ ಆಕಳವನ್ನ ನೀವು ಬೆಳೆಸತ್ತೀರಿ, ಹೋರಿ ನಾ ಬೆಳೆಸತ್ತನ.
ಏನಪ್ಪ? ಹಾ ಹೌದು
ಹೋರಿ ಅದಕ್ಕೆ ಹೆಚ್ಚೈತಿ, ಹೋರಿ ಅದಕ್ಕೆ ಭೂಮಿ ಮೇಲೆ ಬೇಕು.
ಹೌದು.
ಹೋರಿನ ಪೂಜೆ ಮಾಡ್ಕೊಂಡ್ರೆ ಎಷ್ಟು ಫಲ ಸಿಗ್ತೈತೆ ಪುರಾಣ ಬರ್ದಿಟ್ಟಾರ.
ಹಾ ಹೌದು.
ಇವತ್ತು ಅವ್ರ ಆಕಳ ಬೆಳೆಸತ್ತಾರ. ಅವ್ರು ಬಂದ್ ಏನ್ ಹೇಳ್ಬೋದು?
ಏನಪ್ಪ?
ಏ ಮನಿ ಶಾಂತಿ ಮಾಡುವಾಗಾತು, ಏನಪ್ಪಾ ಅಂತ ನಮ್ಮ ಆಕಳವನ್ನ ಮನಿ ಒಳಗೆ ಹೋಗಿಸ್ತಾರ ಅಂತ ಹೇಳ್ಬೋದು.
ಹಾ ಬಲಗಾಲಿಟ್ಟು ಒಳಗೆ ಹೋಗಿಸ್ತಾರ ತಾನ ಹೇಳ್ತಾರೆ ನಾ.
ನಾವೊಂದು ಮಾತು ಕೇಳ್ತಾನ, ಯಾಕಪ್ಪ ಅಂತ ಕೇಳ, ಆಕಳ ಶಗನ ಹಾಕಿತ್ತಂದ್ರ ಲಕ್ಷ್ಮಿ ಅಂದಾರ.
ಏನಪ್ಪ? ಹಾ
ಈಗ ಸದ್ಯಕ್ಕೆ ನಮ್ಮ ಲಕ್ಷ್ಮಣನ ಐವತ್ತು ರೂಪಾಯಿ ಹಾಕ್ಯಾನು, ಈಕಿಗೂ ಲಕ್ಷ್ಮಿನ ಅಂದಾರ, ಹೌದಲ್ಲ?
ಹೌದು. ಹಾ
ಮನ್ಯಾಗ ಒಂದು ಹುಡುಗರು ಕಸಬರಿ ತಗೊಂಡು ಕಸ ಹೊಡಿತು, ಅದಕ್ಕೂ ಲಕ್ಷ್ಮಿನ ಅಂದಾರ.
ಆಯ್ತು ಕಸ್ ಲಕ್ಷ್ಮೀನ
ಎಂತವ್ರ ನಿಮ್ಮ ಅವ್ವ ಎಂಟು ಮಂದಿ ಅದಾರ ಅಂದ ಎಂಟು ಮಂದಿ ಅದಾರ.
ಲಕ್ಷ್ಮಿ ಹಾ ಹಾ ಸರಿಯಪ್ಪ.
ಹಾ, ನಾವೊಂದು ಮಾತು ಕೇಳ್ತೇನ, ಕಪ್ರಿ ಹಿಂಗೆ ನೀವು. ಹೌದ್ ಹೌದು
ಹಾ ಚಲೋ ಐತ ಕಸ್ಬಾರಿ ಲಕ್ಷ್ಮಿ ಅದಾಳು. ಹಾ ಹೌದು.
ಹೌದಲ್ಲ? ಅದಕ್ಕ ಯಾಕೆ ಕೇಳಿದ್ರೆ ಇವ್ರೆಲ್ಲಾರು ಲಕ್ಷ್ಮಿಗಳದಾರ.
ಹಾ ಹಾ
ಇವತ್ತು ಒಟ್ಟೆ ಅಷ್ಟು ಲಕ್ಷ್ಮಿಗಳ ಒಳಗ ಒಬ್ಬಕ್ಕೆ ಮಾತ್ರ ಸ್ಥಿರವಾಗಿ ನಿಲ್ತಾಳು, ಏಳು ಮಂದಿ ಒಟ್ಟೆ ಸ್ಥಿರವಾಗಿ ನಿಲ್ಲುದಿಲ್ಲ.
ಹಾ ಹೌದು.
ಈ ಭೂಮಿ ಮ್ಯಾಲ ಈಗ ನೋಡಿ, ಐವತ್ತು ರೂಪಾಯಿ ನಮ್ಮ ಅಣ್ಣನ ಕಡೆ ಇತ್ತ, ಬರೇ ಒಂದ ಕ್ಷಣದಾಗ ನನ್ ತಕ ಬಂದೈತಿ.
ಹಾ ಎಲ್ಲಿ ಬಂದೈತಿ?
ಏನ್ ಒಟ್ಟ ಹಾಡಿ ಮುಗಿಸ ನಿನ್ನ ಕಡೆನ ಬರ್ತೈತಿ,
ಇದು ನನ್ನ ಕಡೆ ಬಂದ್ ನನ್ನ ಕೈ ಹೋಗಿ ಶಂಕರನ ಕಡೆ ಹೋಗೋದು, ಶಂಕರನ ಕಡೆ ಹೋದ್ ಕಾಯಿ ಹೋಗ್ಬಿಡ್ದೈತಿ. ಅಲ್ಲಿ ಅಲ್ಲಿ ಹಾ
ಹೌದಲ್ಲ? ಎಲ್ಲಿ ಅದಕ್ಕ ಈ ಲಕ್ಷ್ಮಿ ಚಂಚಲವಾಗಿ ತಿರುಗಾಡ್ತಾಳ, ಆದ್ರೆ ಒಬ್ಬಕ್ಕೆ ಮಾತ್ರ ಸ್ಥಿರವಾಗಿ ನಿಂತಾಳು.
ಹಾ ಹೌದು. ಹಾ ಹೌದು.
ಎಂಟು ಲಕ್ಷ್ಮಿಗಳ ಒಳಗ ಯಾವ ಲಕ್ಷ್ಮಿ ಸ್ಥಿರವಾಗಿ ನಿಂತಾಳು, ಆಕೆ ಯಾವ ಜಗದಾಗ ನಿಂತಾಳ, ಹೌದಲ್ಲ?
ಜಾಡ್ಸು. ಹಾ
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ಉತ್ತರ ಕೊಡ್ರಿ ಅಂತಕ್ಕಂಥ ಮಾತ ನಮ್ಮ ಕೊಡಿರ್ತಕ್ಕಂಥ ದೈವಕ್ಕೆ ಹೇಳಿ, ಬಹಳ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೇಳಿ. ಹಾ
ಒಂದ್ ಯಾರು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿಕಂತ ಪಾಳೆ ಕೊಟ್ಟು ಗೊಪ್ಪಾಗ್ರಿ ಹಾಡ್ರೆ ಹಾಡ್ಲಿ ಬೇಡ.
ಹಾ ಶಂಕರ ಯಂತ್ರ ನಿಮ್ನಾಗ.
ಹೌದು ಹೌದು.
ಲೇಟ್ ಮಾಡ್ಬೇಡ್ರಿ.
ಹಾಡೋದಕ್ಕ ಬಂದಾರ ಹೆಂಗ ಸೂರ ಹೆಂಗ ಸೂರ ಹೆಂಗ ಸರಿಗೆ ಅಂಜುದಿಲ್ಲ ಗಂಡ ಸೂರ ಸುಲ್ತಾನ್ಪುರದವರ.
ಏ ಹಾಡೋದಕ್ಕ ಬಂದಾರ ಹುಡುಗ್ಯಾರ ಹುಡುಗ್ಯಾರ ಹುಡುಗ್ಯಾರಿಗೆ ಅಂಜುದಿಲ್ಲ ಹುಡುಗರ ಸುಲ್ತಾನ್ಪುರದವರ.
ಏ ಉಕ್ಕಿ ಹೆಣ್ಣ ನಿಂದ ಒಪ್ಪಾದರ ನಿನ್ನ ಒಪ್ಪಾದರ ಮಾಡಿಕೊಂಡ ಗಂಡಗ ನಿಂತೀನಿ ಎದುರ ನಿಂತೀನಿ ಎದುರ.
ಏ ಮಂದ್ಯಾಗ ಬಾಳ್ಬೇಡ ಬಡಿವಾರ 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 ಮಾಡಿದ್ರ ಬೇಡವ್ಯಾರ ಎಲ್ಲ ಬೇಡವ್ಯಾರ.
ಏ ಕಟ್ಟಿ ಬಂದೇನೆ ಓಡದಾರ ಓಡದಾರ ನೋಡೇನ ಹುಡುಗಿಯ ಪಾವರ ಇಕ್ಕಿ ಪಾವರ.
ಕಟ್ಟೆ ಬಂದೆಲ್ಲ ಒಡದಾರ ಒಡದಾರ ನೋಡೋಲ್ಲ ಹುಡುಗಿಯ ಪಾವಾರ ಹುಡುಗಿ ಪಾವಾರ.
ಏ ಬ್ಯಾಡಂದ್ರು ಮಾಡಿಕೊಂಡ್ರೆ ಕಾರ್ಬಾರ ಕಾರಬಾರ ಅತ್ತಾರ ಯಾರ ಕೇಳವರ ನಿನ್ನ ಕೇಳವರ. ಏ ಸರಿಯಾಗಿ ಕೊಡುಗೆ ಒತ್ತಾರ ಒತ್ತಾರ ಕೊಡದಿದ್ರ ಇವತ್ತ ಬಿಡಾವರ ನಿನ್ನ. ಏ ಬೆಳಕಾಗಿ ಬೆಳಗ್ಯಾರ ಯಾರ್ಯಾರ ಯಾರ್ಯಾರ ಸೂರ್ಯ ಚಂದ್ರ ಇವರು ಗಂಡ ಸೂರ ನಮ್ಮ ಗಂಡ ಸೂರ. ಏ ಗಾಳಿಯಾಗಿ ತಿರುಗ್ಯಾರ ಯಾರ್ಯಾರ ಯಾರ್ಯಾರ ಗಾಳಿಯಿಂದ ತಿರುಗಲಿಲ್ಲ ನಿನ್ನ ಹೆಸರ ಹೇ ನನ್ನ ಹೆಸರ. ಏ ಗಾಳಿಯಾಗಿ ತಿರುಗ್ಯಾರ ವಾಯುದೇವರ ವಾಯುದೇವರ ಗಾಳಿಯಿಂದ ತಿರುಗಲಿಲ್ಲ ನಿನ್ನ ಹೆಸರ ಹೇ ನನ್ನ ಹೆಸರ. ಏ ಸುಲ್ತಾನಪುರ ಇರುವಾಗ ನನ್ನೋರ ನನ್ನೋರ ಅನ್ಸುತ್ತ ನನ್ನ ಮನೆ ದೇವರ ನನ್ನ ಮನೆ ದೇವರ. ಏ ಆರು ತಿಂಗಳ ಕಳೆದು ಹೋಯ್ತ ಹೆಂಗಾರ ಹೆಂಗಾರ ಒಬ್ಬರು ಒಯ್ಲಿಲ್ಲ ಬಂಗಾರ ಇವ್ರು ಬಂಗಾರ. ಆರು ತಿಂಗಳ ಮುಗಿದ ಹೆಂಗಾರ ಹೆಂಗಾರ ಒಬ್ಬಕ್ಕೆ ಒಯ್ಲಿಲ್ಲ ಬಂಗಾರ ಜನ ಒಯ್ದಾರ. ಸಾಕ. ಯಾವ ಯಾ ತಗೋ.
ಆಯ್ತು.